ಓಂ ಶ್ರೀ ಸಂಗೀತಾಯ ನಮಃ. ಏನಪ್ಪ ಬಂದ್ರ?
ಹ್ಮ್.
ಮೊನ್ನೆ ನಿಮ್ಗೆ ಹೇಳಿದ್ನಲ್ಲಪ್ಪ, ನಿಮ್ಗೆ ಪ್ರಾಮಿಸ್ ಮಾಡಿದ್ದೆ, ಹಿಮಾಲಯದಿಂದ ರಾಜ್ ಪಟೇಲ್ ಗುರುಗಳು ನಿಮ್ಗೆ ಸಂಗೀತ ಕಲ್ಸಕ್ ಬರ್ತಾರಂತ. ಈಗ ಬಂದಾರ ಎಲ್ಲ. ಅವ್ರದ್ದು ಅಲ್ಲೆಲ್ಲ ಸಂಗೀತ ಅಭ್ಯಾಸ ಮುಗಿಸ್ಕೊಂಡು, ಮೆಡಿಟೇಷನ್, ಧ್ಯಾನ ಗೀನ ಮುಗಿಸ್ಕೊಂಡು, ಏನು ವಿಧ ವಿಧವಾದ ಸಂಗೀತ ಕಲ್ತ್ಕೊಂಡ್ ಬಂದಾರ. ಈಗ ಕಲ್ತ್ಕೊಂಬಂದ್ ನಿಮ್ಗೆ ಕಲ್ಸಾಕ 4 ಕ್ಲಾಸ್ ಅಂತ ಹೇಳಿದ್ದೆ. ಅವ್ರು 4 ಕ್ಲಾಸ್ನಾಗ ಏನಾಗಲ್ರಿ, 4 ದಿನ ನಿಮ್ ಹುಡುಗರಿಗೆ ಭಾರಿ ಕಲಿಸ್ಕೊಡ್ತಂತ. ಸಂಗ್ಯಾಗ ಸ್ಯಾಂಡ್ಲ್ವುಡ್ನಾಗ ಹೆಂಗ್ ಆಡ್ಬೇಕು, ಮೆಲೋಡಿ ಸ್ಟಾರ್ ಹೆಂಗ್ ಆಗ್ಬೇಕು ಅಂತ ಹೇಳ್ಕೊಡ್ತಾರ. ನೀನು ಬಾಲಿವುಡ್ ಬೆಲ್ಲಪ್ಪ, ಬಾಲಿವುಡ್ನಾಗ ಹೆಂಗ್ ಆಡ್ಬೇಕು ಅಂತ ಹೇಳ್ಕೊಡ್ತಾರ. ಇವನ್ ಬಿಡು ಹಾಲಿವುಡ್ ಎಲ್ಲಪ್ಪ, ಹಾಲಿವುಡ್ನೊಳಗೆ ಹೆಂಗ್ ಆಡ್ಬೇಕು ಅಂತ ಹೇಳ್ಕೊಡ್ತಾರ. ಅವ್ರಿಗೆ ಹೆಂಗ್ ಇದು ಮಾಡ್ಬೇಕು ಅಂದ್ರೆ ಹಾಲಿವುಡ್ನಾಗ ಭಾಳ ಕಾಂಪಿಟೇಷನ್ ಐತೆ. ಸುಮ್ನೆ ಇಲ್ಲಿ ಇದ್ರ ತರ ಮಾಡಿದ್ರೆ ಆಗಲ್ಲ. ಅವ್ರಿಗೆ ಅಂತ ಹೇಳ್ಬಿಟ್ಟಾರ ಅವ್ರು, ನಿಮ್ ಮೂವರ್ ಶಿಷ್ಯರಿಗೆ ಒಂದ್ ವರ್ಷದೊಳಗ ಒಂದ್ ಲೆವೆಲಿಗೆ ತೊಗೊಂಡ್ ಹೋಗ್ತೀನಿ ಅಂತ ಹೇಳ್ಯಾರ. ಮತ್ ಬರ್ತಾರ ಅವ್ರು. ಬಾರಿ ಅಂದ್ರೆ ಬಾರಿ. ಈಗ ಎಲ್ಲಾ ಇವ್ರೆಲ್ಲ ಅದಾರಲ್ಲ, Kannada industry, Bollywood industry, Hollywood industry ಎಲ್ಲರಿಗೂ ಕಲ್ಸಿದಾರ ಅವ್ರೇನೋ.
ಹ್ಮ್.
ಆಯ್ತು, ಈಗ ಬರ್ತಾರ.
ಯಾವಾಗ ಟೈಮ್ ಐತ್ರಿ, ಯಾವಾಗ ಬರ್ತಾರೇನ?
ಈಗ 12:45 ಐತಲ್ಲ, ಒಂದ್ ಗಂಟೆ ನಾಟಿಗೆ ಬರ್ತಾರ ಅವ್ರು. ಈಗ Hunasagi ಬಿಟ್ಟಾರಂತ.
ಆ ಗಣೇಶ ಗಣೇಶನ ಮೂರ್ತಿ ನೋಡಕ್ ಹೋಗ್ಬೇಕ್ರಿ, ಟೈಮ್ ಹತ್ ಹೋಗ್ ದೊಡ್ಡ. ಬಾ ಅಂತ ಹೇಳ್ರಿ.
ಗಣೇಶ ಆಯ್ತು, ಬರ್ತಾರ, ಈಗ ಬರ್ತಾರ ಅವ್ರು.
ಹಾ.
ಹಾ, ಗುರುಗಳಿಗೆ ಫೋನ್ ಬಂತು. ಹಾ, ನಮಸ್ಕಾರ ಗುರುಗಳ. ಹೌದ್ರಿ, ಇಲ್ಲೇ ಬಂದ್ರಿ, ಬಂದ್ ನೋಡ್ರಿ, ಕರ್ಕೊಂಡ್ ಬರಕ್ ಬಂದ್ ನೋಡ್ರಿ. 2 ನಿಮಿಷ, ಬಂದ್ ಬಂದ್ ನೋಡ್, ಬಂದ್ಗ ಬಂದ್.
ಹಣ ಬಂದ, ಹಣ ಬಂದ.
ನಮಸ್ಕಾರ ಗುರುಗಳ. ಬರ್ರಿ, ಬಾ ಈ ಕಡೆ ಬರ್ರಿ, ಬರ್ರಿ ಬರ್ರಿ.
ನಮಸ್ಕಾರ ನಮಸ್ಕಾರ ಗುರು.
ನಮಸ್ಕಾರ ನಮಸ್ಕಾರ. ಸಂಗೀತ ನಿಮ್ಮೆಲ್ರಿಗೂ ಒಳಿಲಿ ದೌಡು ಬೇಡ ಅನ್ನೋರ್ಲಿ ಒಲಿಲಿ ದೌಡು. ಕೊಡ್ರಿ ಕೊಡ್ರಿ ಕೊಡ್ರಿ, ಏನ್ ತೊಂದ್ರೆ ಇಲ್ಲ, ಕೊಡ್.
ಕೂತ್ಕೊಳ್ರಿ. ಇಲ್ಲಿ ಕೊಡ್ರಿ ಗುರುಗಳ ಕಟ್ಟ.
ಬಹಳ ಕಿಮ್ಮತ್ತಿಂದದು, ಬ್ರ್ಯಾಂಡ್ ಇದು.
ಏ, ನೀವೇ ದೊಡ್ಡ ಬ್ರ್ಯಾಂಡ್ ರೀ, ಮತ್ತ ಫೈರ್ ಬ್ರ್ಯಾಂಡ್ ಇದ್ದಂಗ ನಿಮ್ಗೆ ಎಲ್ಲ ಹಾಕೋ ಸಾಮಾನು ಬ್ರ್ಯಾಂಡ್ ಇರ್ತಾವ. ಇಲ್ಲಿ ತೆಗ್ದಿರ್ತೀನಿ ತೋರಿ, ಏನಾಗಲ್ಲ.
ಹಾ, ಯಾಕಲ್ಲ ಇದು ಅಂದ್ರೆ ನಾ ಎಲ್ಲೋದ್ರು ಇಂಥ ನಿಮ್ಮ ಶಿಷ್ಯದರಿಗೆ ನೋಡಿರ್ಲಿಕ್ಕಿಲ್ಲ ನಾನು.
ಹೇಳ್ರಿ. ಹ್ಞೂ
ಏನು ನಡತಿ, ಏನು ವಿನಯ, ಏನು ಗೌರವ, ಏನ್ ನಿಷ್ಠೆ. ಹ ಹ ಹ
ಗುರುಗಳ, ಇದು ಟ್ರೇಲರ್, ಇನ್ನು ಪಿಕ್ಚರ್ ಬಾಕಿ ಐತ್ರಿ.
ಹ?
ಹ್ಞೂನ್ರಿ, ನಿಮ್ಗೆ ಗೊತ್ತ ಹೋಗ್ ಹೋಗ್ತಾ ಗೊತ್ತಾಗತ್ತ ತೋರಿ.
ಹೌದಾ? ಇವ್ರಿಗೆಲ್ರಿಗೆ ನೋಡಿದ್ರ ಅವ್ರ ಹೆಂಗೆ ಇರ್ಲಿ, ಇವ್ರಿಗೆಲ್ರಿಗೆ ನೋಡಿದ್ರ ನನ್ನ ಮನ್ಸು ಹೇಳಕತ್ತದ, ನನಗ ಅನ್ಸಕತ್ತದ ಅವರಿಗೆ ಸರಸ್ವತಿ ಮತ್ತ ಇದು ವಿದ್ಯೆ ಸಂಗೀತ ಒಲ್ತೆ ಒಲ್ತಾಳ, ಅತಿ ಹೆಚ್ಚು ಬೇಗ ಒಲಿತಾಳ. ಅವ್ರಿಗೆ ಎಲ್ಲಿ ಇಡ್ಬೇಕು ನಾ ಇಡ್ತೀನಿ, ನೀವೇನ್ ವಿಚಾರ ಮಾಡ್ಬೇಡ್ರಿ.
ಮೊನ್ನೆ ಹಂಗೆ ಜ್ಯೋತಿಷ್ ಹಂಗೆ ಹೇಳಿದಳು, ಹಂಗೆ ಹೇಳೋಗೇನ್ರಿ, 3 ದಿನಕ್ಕ ಕಲಾಸ ಆಗೇನ್ರಿ. ನಿಮ್ದು ಏನ್ ಗೊತ್ತಿಲ್ಲ ನೋಡ್ರಿ. ಹ್ಞೂ ರೀ,
ಇದೆಂತ ಟೋನ್ ಮರೆ
ಅದೇ ನೋಡಮ್ ತೋರಿ. ಅದೇ ಹೇಳಿದ್ನಲ್ರಿ, ಅದೇ ಟ್ರೇಲರ್, ಇದು ಟ್ರೇಲರ್, ಏನೋ ಪಿಕ್ಚರ್ ಬಾಕಿ ಐತೆ ಅಂತ.
ಬೆವರ ಬಿಡಕತ್ತಿಲ್ರಿ. ನೋಡಮ್, ಶುರು ಮಾಡಮ್ ತೋರಿ, ಇದ್ದಂಗಿರ್ಲಿ.
ಹಾ, ಆಯ್ತು, ಶುರು ಮಾಡ.
ಸಂಗೀತ ವಿಜ್ಞಾಯ ನಮಃ. ಬಂದ್ ಕುಂತ ಸಾಯ್ತ್ರಿ. ಇವರ ನಿಮ್ಮ ಶಿಷ್ಯರ ಕಲೆಗಳ ಬಗ್ಗೆ ವಿಸ್ತೃತ ರೂಪವಾಗಿ ರೂಪಿಸಿ ನಮಗ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ ಸಾರಿ ರೀ, ಎಂತ ತಪ್ಪು ಮಾಡ್ಬಿಟ್ಟಾರೆ ಬಂಧುಗಳು, ನಿಮಗೆ ಪರಿಚಯ ಮಾಡಿಸ್ಕೊಡ್ರ ಮರ್ತೋಯ್ತ್ರಿ.
ಇರ್ಲಿ, ತಪ್ಪು ಮನುಷ್ಯನೇ ಮಾಡ್ತಾನ, ದನ ಮಾಡಲ್ಲ, ಮನುಷ್ಯನೇ ಮಾಡ್ತಾನ.
ಹಾ ಹೌದು ಹೌದು, ಅದಕ್ಕ ನೀವು ಇಷ್ಟು ದೊಡ್ಡ ಗುರುಗಳಾಗಿರಿ, ಎಲ್ಲಾರನ್ನು ಸೇರಿಸಿ.
ಇರ್ಲಿ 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 ಇರ್ಲಿ, ಧನ್ಯವಾದ. ಅವ್ರ ಬಗ್ಗೆ ನಮಗೆ ಸ್ವಲ್ಪ ವಿಸ್ತೃತ ರೂಪದಲ್ಲಿ ರೂಪಿಸ್ಬಿಡ್ರಿ ಪಟ್ನೆ ಕಡೆ.
ಏ ಆಯ್ತ್ರಿ ಗುರುಗಳ. ಇವ್ರು ನೋಡ್ರಿ ಸ್ಯಾಂಡಲ್ವುಡ್ ಸಂಖ್ಯೆ ಅಂತ.
ಹಾ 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 ಇರ್ಲಿ.
kannada ಇಂಡಸ್ಟ್ರಿ ಒಳಗ್ರಿ ಮೆಲೋಡಿ ಸ್ಟಾರ್ ಸಿಂಗರ್ ಆಗಿ ಮೆರಿಬೇಕಂತ ಬಾಳ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತ್ರಿ, ಮನ್ಯಾಗನು ವಜ್ಜಾಗ್ಯಾರ, ಊರಿಗನು ಭಾರ ಆಗ್ಬಿಟ್ಟಾರ.
ಹ್ಮ್
ಬಾಳ ಇದಾಗಿ ನನ್ ಬಲ್ಲಿ ಬಂದ್ರಿ. ಅದಕ್ಕೆ ಹೇಳಿದಾರೆ ನಮ್ ಗುರುಗಳು ಬರ್ತಾರ, ಗುರುಗಳು ಬಂದ್ಮ್ಯಾಗ ನಿಮ್ಗೆ ಒಂದ್ ಏನಾರ ಸಂಗೀತ ಇದ್ರೊಳಗ ದಾರಿ ತೋರ್ಸ್ತಾರ ಅಂತ ಹೇಳಿದಾರೆ.
ಹ್ಮ್ ಹ್ಮ್
ಈಗ ನಿಮಗ್ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ ನೋಡ್ರಿ.
ಇರ್ಲಿಪ್ಪ, ನನ್ನ ಕೈಗುಣನೇ ಹಂಗಾದ. ನನ್ನ ಕೈಗುಣದಾಗ ಕಲ್ತರ್ ಎಂತೆಂತ ಜಸ್ಟಿನ್ ಬೀಬರ್ ಆ ಕಡೆ ಹೋಗಿ ಅವ ಸುದ್ದಾಗ್ಯಾನ, ಈ ಕಡೆ ಬಂದು ಇವ ಸುದ್ದಾಗ್ಯಾನ. ಎಲ್ಲರೂ ಅವನು ಸುದ್ದ ಆತಾನ, ಇವನು ಸುದ್ದ ಆತಾನ, ಅವನು ಸುದ್ದ ಆಗ್ಯಾನ, ಈಗ ನೀ ಸುದ್ದ ಆತಿದಿ. ವಿಚಾರ ಮಾಡ್ಬೇಡ,
ಆಯ್ತು ಗುರುಗಳ, ನಿಮ್ಮ ಬಲ್ಲಿ ಬಂದಿನ್ರಿ, ಏನಾನ ಮಾಡಿ ಕಲ್ಸ್ರಿ ಒಟ್ಟ.
ಎಲ್ಲ ನೀ ಏನ್ ವಿಚಾರ ಮಾಡ್ಬೇಡ. ಕೊಡು, ಇರ್ಲಿ.
ಸಂಗ್ಯಾ ಏನು ಚಿಂತೆ ಮಾಡ್ಬೇಡ, ಗುರುಗಳು ಕೈಗುಣ ಅಂತದ.
ಆಯ್ತು.
ನಾ ಎಲ್ಲ ನಿನ್ಗೆ ಒಂದು ಒತ್ತಟಿ ನಿನ್ಗೆ ಹಿಡ್ತಂತ ಅಂತ ಹೇಳಿಲ್ಲ ಆಗಳೆ, ನಿನ್ಗೆ ಹಿಡತ್ನ, ನೀ ಯಾಕೆ ವಿಚಾರ ಮಾಡ್ತಾಟ?
ಗುರುಗಳ ಇವ್ರು ಬಾಲಿವುಡ್ ಬೆಲ್ಲಪ್ಪ ಅಂತ್ರಿ,
ನಮಸ್ಕಾರ.
ಡಬಲ್ ಡಿಗ್ರಿ ಆಗೈತ್ರಿ. ಸಂಗೀತ ಸಲಾಗಿ ಇಷ್ಟು ಹುಚ್ಚ ಇಸ್ಕೊಂಡಾರಂದ್ರಿ. ರಾತ್ರಿ ಊಟ ಇಲ್ಲ, ನಿದ್ದೆ ಇಲ್ಲ, ಸಾಲೆ ಅಂದ್ರ ಸಾಲ್ಯಾಗ ಕುಂತ ಆಡ್ತಾರ, ಗುಡ್ಯಾಗ ಅಂದ್ರ ಗುಡ್ಯಾಗ ಕುಂತ ಆಡ್ತಾರ. ಅವ್ನ್ ನೋಡಿ ನನಗ ಕಳ್ ಚುರ್ರ ಅಂದ್ಬಿಟ್ಟದ್ರಿ. ಅದಕ್ಕ ಇವ್ ನಾ ಹಂಗೆಲ್ಲ ಮಾಡ್ಬೇಡಪ್ಪ, ಇನ್ನ ನಿನ್ ಮುಂದೆ ಒಳ್ಳೆ ಫ್ಯೂಚರ್ ಐತೆ ಅಂತೇಳಿ ಕರ್ಕೊಂಡ್ ಬಂದಿನ್ರಿ. ನೋಡ್ರಿ, ಅವ್ರಿಗೊಂದ್ ದಾರಿ ತೋರ್ಸ್ರಿ. ಬಾಲಿವುಡ್ನಾಗ ಬಾದ್ಶಾ ನಂತರ ಆಗ್ಬೇಕಂತ ಮಾಡ್ಯಾರ ಮ್ಯೂಸಿಕ್ ಫೀಲ್ಡ್ನಾಗ. ನೋಡ್ರಿ ನೀವ್ ಏನ್ ಮಾಡ್ತೀರ.
ಏ ರೇ ಹುಚ್ಚ ಬಾಚಿ ಯಾಕ ಅವನಕಿ ಎತ್ರ ಅವ್ರ ಅಪ್ಪನ್ ಮಾಡ್ತೀನಿ ಕೊಡ್, ನೀ ಏನ್ ವಿಚಾರ ಮಾಡ್ಬೇಡ ಆಯ್ತಾ?
ಆಯ್ತು ರೀ ಗುರುಗಳ, ಧನ್ಯವಾದ ಗುರುಗಳೇ, ನಿನಗೆ ಧನ್ಯವಾದ.
ಹಾ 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 ಏರ್ ಕೊಡು ಕೊಡು.
ಆಯ್ತು,
ಹ್ಮ್ ಹ್ಮ್
ಗುರುಗಳು ಹೇಳ್ಯಾರಲ್ಲ, ಅವ್ರು ಹೇಳ್ದಂಗ ಮಾಡ್ತಾರ, ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ.
ಆಯ್ತು ಆಯ್ತು ತಗೋರಿ.
ಗುರುಗಳ ಇವ್ರು ಹಾಲಿವುಡ್ ಹೇಳಪ್ಪ ಅಂತ್ರಿ.
ನಮಸ್ಕಾರ ರೀ ಗುರುಗಳೇ. Hey man, I am you I am Hollywood Yellappa.
ಇದೇನ್ ತಪ್ಪು?
ಗುರುಗಳ ನಾ ಅವಾಗ ಹೇಳಿದ್ನಿಲ್ರಿ, ಇದು ಬರೇ ಟ್ರೇಲರ್, ಏನೋ ಪಿಕ್ಚರ್ ನೀವು ಭಾಳ ಐತ್ರಿ ನಿಮ್ ನೋಡೋ.
ಎಲ್ಲೆಲ್ಲಿ ಒಯ್ದಸ್ತಾರನ್ರಿ ನಿಮ್ಮ ಶಿಷ್ಯಗರು? ನೋಡಮ್,
ಅದಕ್ಕ ನಿಮ್ ಕೈಯಾಗ ತಂದು ಹಾಕಿ ನೋಡ್ರಿ ಏನ್ ಮಾಡ್ತಾರೆ.
ದೇವ್ರ ಇಟ್ಟಂಗ ಅಲ್ಲಿ ತೋರಿ. ಬರ್ರಿಪ್ಪ, ಕೊಡು ಕೂಡಪ್ಪ, ಎಲ್ಲಪ್ಪ ಕೊಡು ಕೊಡು.
ಒಂದು ನಿಮ್ಮ ಕಲೆಯನ್ನು ನಮ್ಮ ಮುಂದೆ ತೋರಿಸ್ರಿ.
ಹಾಂ, ತೋರ್ಸ್ ನೋಡ್ರಿ.
ಹಾ, ಅಂದ್ರ ನಮ್ಗ ನಿಮ್ಗೆ ಏನೇನು ಏನ ನಿಮ್ಮ ಕಲೆದಾಗ ಏನೇನು ಕಂಬಿದ್ದದ ಅದೆಲ್ಲ ತುಂಬಾಕ್ ಬರ್ತದ. ನಾವು ಹೇಳ್ರಿ ನೋಡು.
ಹಾಂ. ಪ್ರೀತಿಯ ಪರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು ಗೆಳೆಯ.
ಹಾ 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 ಹಾ. ತಡಿ, ಬರಬ್ಬರಿ.
ಹ್ಮ್ ಹ್ಮ್ ಹ್ಮ್
ಇದ್ರಾಗ ಸ್ವಲ್ಪ ಅದು ತುಂಬಕು. ಯಾವ್ದು ಗೊತ್ತದ? ಅದು ತುಂಬಕದ ಒಟ್ಟ.
ನಿಮ್ಮ ಅಮ್ಮನ ಪಿಂಡ
ಹಾಂ
ಅದು ತುಂಬಕು, ನಾ ಅದು ತುಂಬಿ ನಾ ಆಡ್ತ ನೋಡು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಂ
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು ಗೆಳೆಯ, ಮರಿ ಎಂದರೆಂಗ ನೇಳೆ ಹಿಂಗ ಇದು ತುಂಬಿದ್ರ ಅದು ಅಲ್ಲಿ ನಿನಗ್ ಬರ್ತದ.
ಹಾಂ ಹಾಂ
ಹಾ, ನಿಂದ್ ನೋಡಮ್, ನಿನ್ ಸ್ವಲ್ಪ ಟೈಮ್ ಸ್ವಲ್ಪ ಭಾಳ ಬೇಕಾತದ ನಿನಗ.
ಹ್ಮ್ ಹ್ಮ್.
ನಿನ್ ಸ್ವಲ್ಪ ದಂಡಿ ಗಿಡಮ್ ನಿಂದ ಸ್ವಲ್ಪ ನಮ್ಮ ಇವ್ರಿಗೆ. ಬಾಲಿವುಡ್ ಬೆಲ್ಲಪ್ಪ ಅವ್ರೆ, ನಿಮ್ದಿಟ್ಟು ಏನ್ರ ಸ್ವಲ್ಪ ಕಲೆ ಇದ್ರ ನಮ್ಮ ಮುಂದೆ ತೋರಿಸಿದ್ರ ದೊಡ್ಡ ಪುಣ್ಯ ಬರ್ತದ ನೋಡ್ರಿ.
ಹೇಳ್ತೇನ್ರಿ.
ಹಾ,
ಪಲ್ದೇಶಿ ಪಲ್ದೇಶಿ ಜನಾನನಿ ಜನಾನಹಿ ಜನಾನಹಿ.
ಏನ
ಪಲ್ದೇಶಿ ಪಲ್ದೇಶಿ ಜನಾನನೈ ಜನಾನನೈ.
ಇದು ಇಲ್ಲಿ ಮನ್ಸಿಗೆ ಬಿದ್ನ ಯಪ್ಪ, ಮಾಸ್ತರ್ ಮಾತು ಕೇಳ.
ಯಾಕೆ ಸರಿ ಇಲ್ರಿ?
ಸ್ವಲ್ಪ ನಿಂದು ಬರೋಬ್ಬರಿ ಅದ.
ಹ್ಮ್
ನೀನು ವ್ಯಾಖ್ಯೆಗಳು ಏನ್ ಆವಲ್ ನೀನು ಅವು ನಾನು ಹೇಳ್ತೀನಿ ಕೇಳು.
ಹ್ಮ್
ಪಲ್ದೇಸಿ ಪಲ್ದೇಸಿ ಜನ ನಹಿ ಜನ ನಹಿ ಜನ ನಹಿ ಜನ ನಹಿ ಜನ ಇಲ್ಲ ಅಲ್ಲದು.
ಹ್ಮ್.
ಹೌದಾ? ನಿಂಗೆ ಎಂತ ಶಿಷ್ಯರಪ್ಪ ಯಪ್ಪ. ಆಯ್ತು, ನೀನು ಸ್ವಲ್ಪ ಇಡು, ಸ್ವಲ್ಪ ಹಾಲಿವುಡ್ ಏಲಪ್ಪರ್ದು ಏನೇನಾದನ ಸುದ್ದಿ ಅವ್ರ ಬಲ್ಲಿ ಇಟ್ಟು ಹೋಗಿ ಬರ್ತೀನಿ. ಹೇಳಪ್ಪ, ನಿಮ್ದು ಇಟ್ಟು ತೋರ್ಸಪ್ಪ, ಏನಾದ್ರು ಕಲೆ ಇದ್ರಪ್ಪ.
ನಾವು ಸ್ವಲ್ಪ ತೋರಿಸ್ಬೇಕ್ರಿ.
ಎಸ್.
ತೆಕಿ ತೆಕಿ ರೋಂಬಾ, ತೆಕಿ ತೆಕಿ ರೋಂಬಾ.
ಇಲ್ಲಿ ಮಬ್ಬ, ಅದು ತಕಿ ತಕಿ ರೂಂಬ ಅಲ್ಲಲೇ, ತಕಿ ತಕಿ ತಾಕಿ ತಾಕಿ. ಯಪ್ಪೋ, ನನ್ನ ಕೈಲಿ ಆಗಲ್ಲಪ್ಪೋ. ನೀ ತೆಕ್ಕಿ ತೆಕ್ಕೆರ ನಿನ್ನ ಹಂಗಾರ ಆಡ, ನೀ ತೆಕ್ಕೆರ ಬಡಕೋ, ಬಗಲಗಾರ ಇಟ್ಕೋ.
ನಮ್ಮ ಬಾಲಿವುಡ್ನಾಗ ಹಿಂಗೆ ಆಡೋದ್ರಿ ನೀವ.
ನಾ ಈಗ ಯಾವ ಮಾಸ್ಟರ್ ಸಂಗಟ್ ಬ್ಯಾಡೆ ಬಿಡ. ನನ್ ಕಾಸ್ಟ್ಲಿ ಚಸ್ಮೆ ಇಟ್ಟು ಸರಿ, ನಾ ಓದ್ತೀನಿ ನಡಿಪ್ಪ, ನಾ ಓದ್ತೀನಿ.
ಇಲ್ಲಿ ಗುರು ಹೊಂಟು ಬಿಟ್ರು ಏನು?
ಏ ಯಾವ ನಿಮ್ ಶಿಷ್ಯಗಳ್ರಿ?
ಹೊಂಟು ಬಿಟ್ರು ಏನು?
ಏನ್
ನಾನು ನೋಡಿನಿ ನೋಡಿನಿ, ಇಂಥವ್ರೆಲ್ಲೇ ನೋಡಿಲ್ಲಪ್ಪ ಯಪ್ಪ. ನಮಗ ನಾ ಬಂದ್ ಪಗಾರ ಇಲ್ಲ ಇಲ್ಲ ಇಲ್ಲ.
ಏ ಗುರು, ನಿಂದ್ರಿ ನಾ ಗುರು ಗುರು ಗುರು, ತಡಿ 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 ತಡಿ.
ಹೇಳ್ ಹೇಳ್ ಏನ್?
ನಾವಾಗ ಹೇಳಿದ್ರಿ ಬರೇ ಅದು ಟ್ರೇಲರ್ ಪಿಕ್ಚರ್ ಬಾಕಿ ಐತೆ ಅಂತ, ನೀವು ಈಗ ಕೇಳಿಲ್ರಿ.
ಆಯ್ತು ಇರ್ಲಿಪ್ಪ.
ಏ ಗುರುಗಳ, ಹಂಗ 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 ಕಳ್ಸ.
ಇಲ್ರಿ ಮೇಸ್ಟ್ರ, ಇಲ್ರಿ, ನೀವು ಮೇಸ್ಟ್ರು ನಾವು ಮೇಸ್ಟ್ರು, ಆ ಜಾಗಲಿಂದ ಬಂದಿನಿ. ಈಗ ಏನ್ ಮಾಡಂತ ಹೇಳ್ರಿ ಅದರ.
ಗುರುಗಳ, ನಾವು ಬಂದವ್ರಿಗೆ ಬರೀ ಕೈಲಿ ಕಳ್ಸಲ್ಲ.
ಹ ಹ
ಒಂದು ಸಣ್ಣ ಅತಿಥಿ ಸನ್ಮಾನ ಇಟ್ಕೊಂಡ್ರಿ, ಅದನ್ನ ಸ್ವಲ್ಪ ಸ್ವೀಕರಿಸ್ಕೊಂಡು ಹೋಗ್ರಿ.
ನಿಮ್ ಮಾತಿಗೆ ಬೆಲೆ ಕೊಟ್ಟಿನಿ, ಏನ್ ಮಾಡೋದ ಮಾಡಿ ಬಿಡ್ರಿ.
ಆಯ್ತ್ರಿ, ಬರ್ರಿ ಬರ್ರಿ, ಕೂಡ್ರಿ ಕೂಡ್ರಿ ಕೂಡ್ರಿ.
ನಿಮ್
ಇಲ್ರಿ, ಅವು ಸಣ್ಣ ಹುಡುಗ್ರು ಹಂಗೆ ತಪ್ಪು ಮಾಡ್ತಾರ, ಹೊಟ್ಟೆಗೆ ಹಾಕಬಿಟ್ರಿ.
ಏನ್ರಿ ಇಂಥ ಕಲೆ ಇಂಥ ಕಲೆ, ಯಪ್ಪ ಯಪ್ಪ.
ಇಲ್ರಿ ಮತ್ತೆ ಅಲ್ರಿ, ಶಾಣ್ಯಾರ್ ಶಾಣ್ಯಾರ್ ಮಾಡೋದ್ ದೊಡ್ಡ ಮಾತಲ್ರಿ, ಹುಚ್ಚನ್ ಶಾಣ್ಯಾರ್ ಮಾಡೋದ್ ದೊಡ್ಡ ಮಾತ್ರಿ.
ಮಾಡಿ ಅದು ನೋಡ, ಮುಂದಿನ ಭಾಗದಲ್ಲಿ ನೋಡಮ್ಮ, ಅದು ಮುಂದಿನ ಭಾಗದಲ್ಲಿ ನೋಡಮ್ಮ, ಅದು ಏನಾದ ಅದು ಮುಗಿಸ್ಬಿಡ್ರಿ.
ಹಾ ಸರಿ ಸರಿ ರೀ, 2 ನಿಮಿಷ ಕೂಡ್ರಿ, ತಗೊಂಡ್ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಗುರುಗಳ, ನಮ್ಮ ಸ್ಯಾಂಡಲ್ವುಡ್ ಸಂಗ್ಯಾರಿಂದ ಶಾಲು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ.
ಹ್ಮ್ ಧನ್ಯವಾದಗಳು.
ನೆಕ್ಸ್ಟ್ ನಮ್ಮ ಬಾಲಿವುಡ್ ಬೆಲ್ಲಪ್ಪ ಅವರಿಂದ ಹಾರ ಸನ್ಮಾನ.
ಕಿಮ್ಮತ್ತಿಂದ ಹಾಕಿದ್ ಬಿಡಪ್ಪ.
ಏ ಮಿತ್ರ ಬಾ.
ಹಾ, ಕೊನೆಯದಾಗಿ ನಮ್ಮ ಹಾಲಿವುಡ್ ಹೇಲಪ್ಪ ಅವರಿಂದ ವಿಶೇಷವಾದ ಉಡುಗೊರೆ.
ಮರ್ಯಾದಿರ್ಲಾರ್ದಂಗೆ ಕೊಡ್ತಿರಲ್ಲ ಕೊಡಿ, ಹಿಂಗೆ ಯಾಕ?
ಇದೇನು ಸ್ವಲ್ಪ ತೋತ್ರೇನು
ಗ್ರ್ಯಾಂಡ್ ಅದ.
ಮಿಂಟುಕೊಂಡೈತಿ.
ನೀನೇ ನೋಡ್ ನಮ್ಮ ಅಪ್ಪಟ ಶಿಷ್ಯ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು.
ನೀವು ಕೊಡ್ಲಿಕ್ಕೆ ನಡ್ತಿತ್ತು.
ಹ್ಞೂ.
ಗುರುಗಳು, ನೀವು ಬಂದು ನಮ್ಮ ಶಿಷ್ಯರಿಗೆಲ್ಲರಿಗೆ ಸಂಗೀತ ಕಲಿಸೋದು ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ಕ್ಲಾಸ್ ಬರ್ಬೇಕ್ರಿ.
ಬರಂ ಬರಂ ಬರಂ. ನಾನು ಒಂದ್ ಸ್ವಲ್ಪ ಬಾಂಬೆ ಯೂನಿವರ್ಸಿಟಿಗೆ ಸಂಗೀತ ಕಾರ್ಯಕ್ರಮ ಇಟ್ಟರೆ ದೊಡ್ಡ ಮಟ್ಟದಲ್ಲ ಅದ, ಒಂದ್ ವಾರ ತಡ ಆಗ್ತದ, ಅಲ್ಲಿಗೆ ಹೋಗಿ ಬರ್ತೀನಿ. ಇಲ್ಲ ನಮ್ ಸೆಕ್ರೆಟರಿ ಅನ್ನ, ಸೆಕ್ರೆಟರಿ ಬಾ, ತಗೊಂಡೋಗ್ ಬಾ.
ಸೆಕ್ರೆಟರಿ
ಹ್ಮ್ ತೋ.
ಹಾ, ಅಲ್ಲಿ ಬರ್ತಾರೆ ತೋರ್ರಿ, ಏನೋ ಫೋನ್ಯಾಗ ಮಾತಾಡಕತ್ತಾರ, ಬರ್ತಾರೆ.
ಹ್ಮ್ ಹ್ಮ್ ನಡಿಲ್ರಿ.
ಹಾ,
ಹ್ಮ್
ಗುರುಗಳೇ, ಅವು ಸ್ವಲ್ಪ ನೀರು ಗೀರು ತಂಬರ್ರಿ.
ನೀರ ಯಾಕಲ್ಲ ಆ ಕಡೆ ಬಾ, ಹೊರಗೆ ಬಂದ್ಬಿಟ್ಟು
ಹ್ಞೂ.
ನೋಡ್ರಿ, ಒಳ್ಳೆ ಅವಕಾಶಗಳು ಕಲ್ಸ್ಕೊಡ್ರಿ, ಒಳ್ಳೆ ಒಳ್ಳೆ ಅವಕಾಶಗಳು.
ಏನ್
ಸ್ವಲ್ಪ ಹೊರಗೆ ಬಂದು ಬಿಟ್ಟ.
ಜೀವನ ರೂಪಿಸ್ಕೊಡ್ರಿ ನಮ್ಮ ಹುಡುಗರಿಗೆಲ್ಲ.
ನಡಿ ನಡಿ.
ಬರ್ತೀವಿ, ಬಹಳ ಧನ್ಯವಾದ.
ಹಾ, ಸಂಗೀತ ದೇವಿ ನಮಃ.
ನಿಮ್ಮಂತ ಗುರುಗಳು ಪಡೆದ ನಾವೇ ಧನ್ಯರಿ.
ನಾ ಇರ್ಲಪ್ಪ ಹೋಲೆ.
ನನ್ನ ಮೇಲೆ ಆಣೆ ಇಟ್ಟು.
ಅಭಿಮಾನ ಅನ್ನೋದು ಮನಸ್ನಾಗ ಇರ್ಬೇಕು.
ಹಾಂ.
ಹಾ, ನೀವು ಸಂಧ್ಯಾಗ ನಮಸ್ಕಾರ ಮಾಡಿ ಮಂದ್ಯಾಗ ಒದ್ದಂಗ ಮಾಡ್ಬೇಡ್ರಿ.
ಹ್ಞೂ.
ಏ ಹಂಗಿಲ್ರಿ, ನಾವು ದಿಕ್ಕಿದ್ದಾಗ ಇರ್ತೇವ್ರಿ.
ನಾವು ಏನು ಭಯಂಗಿತ್ತ ಡೈರೆಕ್ಟಾಗಿ ಬೀಳ್ತೇವೆ ತೋರಿ, ಹಂಗೇನಿಲ್ಲ.
ನೇರ ನೇರ ಇರ್ತೀರಿ ನಾವು.
ಸರ್ ಸಂಗೀತ ದೇವಿ ಒಳ್ಳೇದ್ ಮಾಡ್ಲಿ.
ಹಾ ಹಾ,
ಹಾಂ.
ನೋಡ್ರಿಪ್ಪ, ನಮ್ ಸಂಗೀತ ದೇವಿ ನಿಮ್ಗ ಎಲ್ಲರಿಗೆ ಸಂಗೀತ ಕೊಡ್ತಾಳ. ನಮ್ ವಿಡಿಯೋ ನೋಡಿದ್ರೆ ಮಾತ್ರ. ನಮ್ ವಿಡಿಯೋ ಫುಲ್ ನೋಡ್ರಿ, ಒತ್ತಿ ಶೇರ್ ಮಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ.